ಯಾವ ಶಾಮಿಯಾನ ಅದು? ಎಲ್ಲಿಂದ ಬಂದಿದ್ರು?
ಮನೆಗೆ ಕಾರ್ಯಕ್ರಮ ಅದು, ಮನೆ ಬಾಗಿಲು
ಸರ್, ಅಲ್ಲ, ಎಲ್ಲಿಗೆ ಈಗ ನಿಮ್ಮ ಮನೆಗೆ ಹಾಕಕ್ ಬಂದವರು ಎಲ್ಲಿಂದ
ಸರ್, ಯಾರು ಶಾಮಿಯಾನ ಬುಕ್
ಎಲ್ಲಿಂದ ಬಂದಿದ್ರು?
ಬಂದಿದ್ರು ಅಂತ,
ಮಾಡಿದವ್ರು ಯಾರು ಸರ್?
ಯಾವ
ನಿಮ್ಮೂರವರೇನಾ
ಸರ್,
ಶಾಮಿಯಾನ ಅದು?
ಅಥವಾ?
ಅವ್ರನ್ನ ಯಾರು ಬುಕ್ ಮಾಡಿದ್ರು ಅಂತ ನಿಮ್ಗೆ ಪರಿಚಯಸ್ಥರೇ ಮಾಡಿದ್ರ ಅಥವಾ ನೀವು ಮಾಡಿದ್ರ?
ಯಾರು ಬುಕ್ ಮಾಡಿದ್ರು?
ಪರಿಚಯಸ್ಥರು ಯಾವಾಗಲೂ ಹಾಕುವಂಥದ್ದು ಶಾಮಿಯಾನ. ಯಾರು ಮುಂಚೆ ನಮ್ಗೆ ಇಷ್ಟು ವರ್ಷದಿಂದ ಹಾಕ್ತಾರೋ ಅವ್ರಿಗೆ ಹೇಳೋದು. ಬಟ್ ಶಾಮಿಯಾನದಲ್ಲಿ ಕೆಲಸ ಮಾಡುತ್ತೀವಿ ಅಂತ ಬಂದಿರೋವಂಥವ್ರು, ನಾವು ಶಾಮಿಯಾನದವರು ಅಂತ ಬಂದಿರೋವಂಥದ್ದು.
ಯಾರವರು
ಅವ್ರಿಗೂ ಶಾಮಿಯಾನದವ್ರಿಗೆ ಏನು ಸಂಬಂಧ ಇರೋದಿಲ್ಲ. ಅವ್ರು ಬಂದಿರೋವಂಥದ್ದು ನಾವು ಶಾಮಿಯಾನ ಕೆಲಸದವರು ಅಂತ ಮನೆ
ವಿಚಾರಿಸಿದ್ರ ಸರ್?
ನಿಮ್ ಪ್ರಕಾರ ಎಷ್ಟು ಜನ ಬಂದಿದ್ರು ಸರ್ ಅವತ್ತು?
ಈಗ ಸಾಮಾನ್ಯವಾಗಿ ಶಾಮಿಯಾನ ಅಂದಾಗ ಯಾರ್ಯಾರು ಬಂದಿರ್ತಾರೆ ಏನು ಅಂತ ಗೊತ್ತಿರುತ್ತೆ, ಆ ಓನರ್ ಗೊತ್ತಿರುತ್ತೆ, ಯಾರು ಕಳ್ಸ್ಕೊಟ್ಟಿರ್ತಾರೆ. ಬೇರೆ ಯಾರಾದ್ರು ಅನ್ನೋನ್ ಪರ್ಸನ್ ಬಂದಿದ್ರು ಅದ್ರ ಬಗ್ಗೆ ಏನಾದ್ರು ವಿಚಾರಿಸಿದ್ರ ಶಾಮಿಯಾನ ಓನರ್ನ?
ನೋಡೋಣ. ಈಗ ಮನೇಲಿ ಅದು CC camera ಇದೆ, CC ಕ್ಯಾಮ್ರಾದಲ್ಲೂ ಚೆಕ್ ಮಾಡೋಕೆ ನಾನು ಹೇಳಿದ್ದೀನಿ. ಸೊ ಅದರಿಂದ ಅದು ಯಾರು ಅವ್ರು ಬಿಟ್ಟು ಬೇರೆ ಯಾರು ಬಂದಿದ್ರೆ ನಾನು ಅದನ್ನು ಇನ್ವೆಸ್ಟಿಗೇಷನ್ ಏನಿದೆ ಅವರು ಮಾಡ್ತಾರೆ. ನನಗೇನು ಮಾಹಿತಿ ಇದೆ ನಾನು ಮಾತಾಡ್ತೀನಿ.
ಸರ್?
ಅಂದಾಜು ಎಷ್ಟು
ಸರ್ ಸರ್
ಈಗ
ಜನ ಅವತ್ತು ನಿಮ್ಗೆ ಅನುಮಾನಾಸ್ಪದವಾಗಿ?
ಇಬ್ರು ಅಂತ ಹೇಳಿದ್ದಾರೆ.
ಇಬ್ರ ಸರ್?
ನನಗೆ ಅನುಮಾನ ಸಹ ಏನಿಲ್ಲ, ಬಟ್ ಇಬ್ರು ಬಂದಿದ್ರು ಅಂತ ಆ ಒಂದು ಆಡಿಯೋದಲ್ಲಿ ಇರುವಂಥದ್ದು.
ಸರ್ ಈಗ ಬ್ಯಾಕ್ ಟು
ಸರ್, ನಿಮ್ಮ ತಂದೆಯವರು ಹನಿಟ್ರ್ಯಾಪ್ ಬಗ್ಗೆ ಹೇಳ್ತಿದ್ದಾರೆ, ತಾವು ಈಗ ಕೊಲೆ ಬೆದರಿಕೆ ಬಗ್ಗೆ ಹೇಳ್ತಿದ್ರ. ಕೆಲವೊಂದಷ್ಟು ಜನ ಫೋನ್ ಕದ್ದಾಲಿಕೆ ಆಗಿದೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಅದ್ರ ಅನುಮಾನನೂ ಇದೆಯಾ ತಮ್ಗೆ ಏನಾದ್ರು?
ಎಲ್ಲ ಗಾಳಿಲಿ ಗುಂಡು ಹೊಡಿತಾ ಇದೀರಾ ಅನ್ನಿಸ್ತಾ ಇದೆ ನಮ್ಗೆ.
ಸರ್, ಇನ್ನೊಂದು ಸರ್.
ಸರ್ ಈಗ ಏನಾಗಿದೆ ಅಂದ್ರೆ, ಫಸ್ಟ್ ಒಂದ್
ಈಗ
ಒಬ್ಬೊಬ್ರು
ನಿಮಿಷ, ಫಸ್ಟ್ ಹನಿಟ್ರ್ಯಾಪ್ ಬಂತು. ಹನಿಟ್ರ್ಯಾಪ್ ಆದ್ಮೇಲಿಂದ Rajanna ಅವ್ರು ಕಂಪ್ಲೇಂಟ್ ಕೊಡೋಕೆ ತುಂಬಾ ತಡ ಮಾಡಿದ್ರು. ಅದಾದ್ಮೇಲೆ ಕೇವಲ ಮನವಿ ಅಂತ ಅಂದ್ರು.
ಅಲ್ಲಲ್ಲ, ತಡ ಮಾಡೋದಕ್ಕೆ ಅವ್ರು ಅದಕ್ಕೆ ವಿವರಣೆ ಕೊಟ್ಟಿದ್ದಾರಲ್ಲ 2-3 ದಿನ ಕಾರ್ಯಕ್ರಮದ್ದು.
ಅದು ಫಸ್ಟ್ ಅಲ್ಲ ಒಂದು ಫಸ್ಟ್ ಏನೋ ಹೇಳಿದ್ರು, CCTV ಇದೆ ನಮ್ಮ ಹತ್ರ, ಎಲ್ಲ ಎವಿಡೆನ್ಸ್ ಇದೆ ಅಂತ ಹೇಳಿದ್ರು. ಸೊ ಗೃಹ ಸಚಿವರ ಹತ್ರ ಹೋದಾಗ ಮನವಿ ಕೊಡ್ತಾ ಇದ್ದೀನಿ, ನಮ್ಗೆ ಯಾರ ಮೇಲೂ ಅನುಮಾನ ಇಲ್ಲ, ಕೇವಲ ಯಾವ್ದೋ ಒಂದಷ್ಟು ಫೀಚರ್ಸ್ ನ ಹೇಳ್ಬಿಟ್ಟು ಈ ರೀತಿ ಬಂದಿದ್ರು ಅಂತೇಳಿ ಅನುಮಾನ ವ್ಯಕ್ತಪಡಿಸಿದ್ರು. ಈಗ ನೀವು ಕೊಲೆ ಬೆದರಿಕೆ ಅಂತ ಬಂದಿದ್ದೀರಾ. ಬ್ಯಾಕ್ ಟು ಹನಿಟ್ರ್ಯಾಪ್ ವಿಚಾರಕ್ಕೆ ಹೋದ್ರೆ ಯಾರು ಮಾಡಿದ್ದು ಏನು ಅನ್ನೋದು ಇನ್ನೂ ಸಹ ಗೊತ್ತಾಗ್ತಾ ಇಲ್ಲ ಸರ್.
ಅಲ್ಲ, ಈಗ ಅದಕ್ಕೆ ಈಗ ನಿನ್ನೆ ಇವತ್ತಿಂದ ಅವರು CID ಕೊಟ್ಟಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತು CID ಅವರು ಮನೆ ಹತ್ರ ಹೋಗಿದ್ರಂತೆ, ಮಾಹಿತಿ ನನಗಿರೋದು.
CID ಕೊಟ್ಟಿದ್ದು
ಇವತ್ತು ಮನೆ ಹತ್ರ ಹೋಗಿ ಅಲ್ಲಿ ಇದ್ದಂಥ ಯಾರು ಮನೆ ಸ್ಟಾಫ್ ಇದ್ದಾರೆ ಅವ್ರಿಗೆ ಯಾರ್ಯಾರು ಬಂದಿದ್ರು ಏನು ಅಂತ ಇವತ್ತು ಆಲೇ ಅವರು ಪ್ರಿಲಿಮಿನರಿ ಇವತ್ತು ಆ ತನಿಖೆ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಏನು ಗೌರ್ಮೆಂಟ್ ಗೆಸ್ಟ್ ಹೌಸ್ ಇದೆ ಜೈಮಾಲ್ ರೋಡಲ್ಲಿ, ಅಲ್ಲಿಗೆ ಇವತ್ತು CID ಅವರು ಹೋಗಿ ಇವತ್ತು ಅಲ್ಲಿರುವಂಥ ಮನೇಲಿ ಯಾರೆಲ್ಲ ಕೆಲಸದವ್ರು ಇದ್ದಾರೆ ಅವ್ರನ್ನೆಲ್ಲ ಯಾರು ಬರ್ತಾ ಇದ್ದಾರೆ ಏನು ಅಂತ ಇವತ್ತು ತನಿಖೆ ಪ್ರಾರಂಭ ಮಾಡಿದ್ದಾರೆ ಅಂತ ಮಾಹಿತಿ ನನಗಿರುವಂಥದ್ದು.
ಸರ್, ಹನಿ ಟ್ರ್ಯಾಪ್ ಆದ್ರೂ ಹೇಳೋಕ್ಕಾಗಲ್ಲ, ಆದ್ರೆ ಕೊಲೆ ಬೆದರಿಕೆದಾದ್ರೂ ಹೇಳ್ಬೋದಲ್ಲ ಸರ್, ಯಾರ ಮೇಲೆ ಅನುಮಾನ ಇದೆ ಅಂತ?
ಯಾರು CID ತನಿಖೆಗೆ ಯಾರು ಆದೇಶ ಮಾಡಿದಾರೆ ಸರ್?
ಯಾರ ಮೇಲೆ ಅನುಮಾನ ಅಂತ ಹೆಂಗೆ ಹೇಳಪ್ಪ ಆಗುತ್ತೆ? ಅಲ್ಲೇನಾದ್ರು ಹೆಸರು ಇದೆಯಾ? ಅಲ್ಲಿ ಯಾರು ಹೆಸರು ಹೇಳಿದಾರ? ಹೆಸರು ಹೇಳಿದ್ರೆ ನಾನು ಹೇಳ್ತಿದ್ದೆ, ಯಾರು ಹೆಸರು
ಸರ್, ಈಗ ಎರಡು ಕಂಪ್ಲೇಂಟ್ ಸರ್.
CID ತನಿಖೆಗೆ ಯಾರು ಆದೇಶ
ನಿಮ್ ತಂದೆಯವರು ಕೊಟ್ಟಿರೋದು ಹನಿಟ್ರ್ಯಾಪ್ ಬಗ್ಗೆ, ನೀವು ಕೊಟ್ಟಿರೋದು
ಇವ್ರು ಕೊಡ್ದ ಕೊಲೆ ಬೆದರಿಕೆ.
ಕೊಲೆ ಬೇರೆ.
ಕೊಲೆ ಪ್ರಯತ್ನ.
ಹೌದು.
ಸರ್?
ಸರ್. ಮತ್ತೆ ಇನ್ನೊಂದು ಪ್ರಮುಖವಾಗಿ ಹನಿಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಪಕ್ಷದವರು.